ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? ನಾನಿವತ್ತು idli ಚಟ್ನಿ ಹಾಗೆ bendekayi palya ಹೆಸರು ಕಾಳು ಉಸಲಿಯನ್ನು ಮಾಡ್ತಾಯಿದ್ದೀನಿ. ನಿಮಗೆ ಈ ಟೂ ಇನ್ ಒನ್ ದೋಸೆ ಮತ್ತು ಇಡ್ಲಿ ಹಿಟ್ಟನ್ನು ಮಾಡೋದನ್ನ ಹೇಗೆ ಅಂತ ನಾನು ತೋರಿಸ್ತೀನಿ. ಅದಕ್ಕೆ ನಾನಿಲ್ಲಿ ನೋಡಿ, ಇದು ಒಂದು ದೊಡ್ಡ ಗ್ಲಾಸ್ ತೊಗೊಂಡಿದ್ದೀನಿ. ಇದರಲ್ಲಿ ಮೂರು ಕಪ್ ಅಕ್ಕಿನ ತಗೊಳ್ತಾ ಇದ್ದೀನಿ. ಮೂರು ಕಪ್ ಅಕ್ಕಿಗೆ ಒಂದು ಕಪ್ ಉದ್ದಿನ ಬೇಳೆ ಸಾಕಾಗುತ್ತೆ. ಸೊ ನೀವು ಯಾವ ಕಪ್ಪಲ್ಲಿ ತೊಗೊಂಡಿರ್ತೀರೋ ಅದೇ ಕಪ್ಪಲ್ಲಿ ಎಲ್ಲ ಮೆಜರ್ಮೆಂಟ್ಸು ನೀವು ತಗೊಳ್ಬೇಕಾಗುತ್ತೆ. ಆಮೇಲೆ ಅರ್ಧ ಕಪ್ ಅವಲಕ್ಕಿ ಹಾಗೆ ಅರ್ಧ ಕಪ್ ಸಾಬುದಾನ ಅಥವಾ ಸಬ್ಬಕ್ಕಿನ ತಗೋಬೇಕಾಗತ್ತೆ. ಹಾಗೆ ಅರ್ಧ ಸ್ಪೂನ್ ಅಥವಾ ಒಂದು ಸ್ಪೂನ್ ಮೆಂತ್ಯನ ಹಾಕಬೇಕು. ಸೊ ಈ ಅಕ್ಕಿ, ಉದ್ದಿನಬೇಳೆ, ಮೆಂತ್ಯನ ಒಂದು ಪಾತ್ರೆಯಲ್ಲಿ ತಗೋತಾ ಇದ್ದೀನಿ. ಅವಲಕ್ಕಿ, ಸಾಬುದಾನನ ಇನ್ನೊಂದು ಪಾತ್ರೆಯಲ್ಲಿ ತಗೋತಾ ಇದ್ದೀನಿ. ಯಾಕೆಂದರೆ ಅವಲಕ್ಕಿ ಸ್ವಲ್ಪ ಬೇಗ ಮೆತ್ತಗಾಗುತ್ತೆ. ಇದು ಜೊತೆಲೇ ಹಾಕ್ಬಿಟ್ರೆ ರುಬ್ಬಕ್ಕೆ ಅಕ್ಕಿ ಉದ್ದಿನಬೇಳೆ ನುರ್ದಿರಲ್ಲ, ಅವಲಕ್ಕಿ ಸಾಬುದಾನ ನುರ್ದಿರುತ್ತೆ. ಅದಕ್ಕೆ ಸೊ ಸಪ್ರೇಟಾಗಿ ತಗೊಳ್ತಾ ಇದ್ದೀನಿ. ಈ ಅಕ್ಕಿ ಉದ್ದಿನಬೇಳೆ ಮೆಂತ್ಯ ಇರೋ ಪಾತ್ರೆನ ಇದನ್ನ ಚೆನ್ನಾಗಿ ತೊಳಿಬೇಕು. ನೋಡಿ, ಹಿಟ್ಟನ್ನು ರುಬ್ಕೊಂಡು ನಾನು ಓವರ್ ನೈಟ್ ಇಟ್ಟಿದ್ದೀನಿ. ಬೆಳಗ್ಗೆ ಯಾವ ಥರ ಬಂದಿದೆ ಅಂತ. ಸೊ ಇದನ್ನು ನೀವು ಸೌಟಲ್ಲಿ ತೆಗೆದ್ರೆ ಈ ಥರ ಬರಬೇಕು. ಸೊ ಇದು ನೀವು ದೋಸೆ ಅಥವಾ ಇಡ್ಲಿ ಎರಡಕ್ಕೂ ಉಪಯೋಗಿಸ್ಕೋಬೋದು. ತುಂಬಾ ಸಾಫ್ಟಾಗಿ ಬರುತ್ತೆ. ಇಡ್ಲಿಗೆ ನಾನು ಶೇಂಗಾ ಚಟ್ನಿನ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನಿಲ್ಲಿ ಶೇಂಗಾನ ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟ ಆದರೆ ಸಾಕು, ಸ್ವಲ್ಪ ಬಣ್ಣ ಬರುತ್ತೆ, ಹಾಗೆ ಸಿಪ್ಪೆನೂ ಬಿಟ್ಕೊಂಡಿರೋ ಥರ ಆಗುತ್ತೆ. ಸೊ ಇಷ್ಟ ಆದಮೇಲೆ ಇದನ್ನು ನಾನು ಒಂದು ತಟ್ಟೆಲಿ ಹಾಕಿಟ್ಕೊಳ್ತಿದ್ದೀನಿ, ಅದು ತಣ್ಣಗಾಗಲಿ. ಈಗ ಬಾಣಲೆಯಲ್ಲಿ ಎಣ್ಣೆ ಹಾಕಿ ಈ ಕಡೆ ಈರುಳ್ಳಿ, ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಗೆ ಕರಿಬೇವನ್ನು ತೊಗೊಂಡಿದ್ದೀನಿ. ಒಣಮೆಣಸಿನ್ಕಾಯಿ ಬ್ಯಾಡಗಿ ತೊಗೊಂಡಿದ್ದೀನಿ. ನಿಮಗೆ ಖಾರ ಬೇಕು ಅನಿಸಿದ್ರೆ ಒಂದು ಗುಂಟೂರು ತೊಗೋಬೋದು. ಈಗ ಎಣ್ಣೆ ಕಾದಿದೆ, ಇದಕ್ಕೆ ಜೀರಿಗೆನ ಹಾಕ್ತಾಯಿದ್ದೀನಿ. ಅದಾದಮೇಲೆ ಒಣಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಹುರ್ಕೊಂಡು ಆಮೇಲೆ ಇದಕ್ಕೆ ಹೆಚ್ಚಿರುವಂಥ ಈರುಳ್ಳಿ ಹಾಗೂ ಕರಿಬೇವನ್ನ ಹಾಕಿ ಸ್ವಲ್ಪ ಹುರ್ಕೋಬೇಕಾಗುತ್ತೆ. ಸೊ ಈರುಳ್ಳಿ ಬೇಗ ಬೇಯಬೇಕು ಅಂದರೆ ನೀವು ಒಂದು ಚಿಟಿಕೆ ಉಪ್ಪು ಹಾಕ್ಬೋದು, ಅಥವಾ ಅದಕ್ಕೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಬೇಕು ಅಷ್ಟನ್ನು ಹಾಕಿ ಹುರ್ಕೊಂಡ್ರೆ ಈರುಳ್ಳಿ ಸ್ವಲ್ಪ ನೀರು ಬಿಡುತ್ತೆ. ಆಗ ಅದೇ ನೀರಲ್ಲಿ ಬೇಯುತ್ತೆ ಬೇಗ. ಈ ಥರ ಚೆನ್ನಾಗಿ ಹುರ್ಕೊಂಡಾದಮೇಲೆ ನೋಡಿ, ಇದು ಬೆಂದಿದೆ. ಸೊ ಇದನ್ನು ಆಫ್ ಮಾಡಿ ಇಟ್ಬಿಡೋಣ. ಈಗ ಇಡ್ಲಿ ಮಾಡೋಕೆ ಇಟ್ಟಿದ್ದೀನಿ ಈ ಕಡೆ, ಅದು ತಣ್ಣಗಾಗ್ತಾ ಇರಲಿ. ಸೊ ಅಷ್ಟೊತ್ತಿಗೆ ಇಡ್ಲಿ ಬೇಯ್ಕೊಳ್ಳುತ್ತೆ. ಈಗ ತಣ್ಣಗಾಗಿದೆ. ನಾನು ಕಡಲೆ ಬೀಜನ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಅದು ಪುಡಿ ಪುಡಿ ಆದಮೇಲೆ ಈರುಳ್ಳಿ ಹುರಿದಿರ್ತೀನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಅದು ಹಾಕಿ ಸ್ವಲ್ಪ ಹುಣಸೆ ರಸ ಹಾಕ್ತಾಯಿದ್ದೀನಿ ಹುಳಿಗೋಸ್ಕರ.
ಆಮೇಲೆ ಸ್ವಲ್ಪ ನೀರನ್ನು ಹಾಕಿ ರುಬ್ಕೊಂಡ್ರೆ ನಮ್ಮ ಕಡಲೆಕಾಯಿ ಚಟ್ನಿ ಅಥವಾ ಶೇಂಗಾ ಚಟ್ನಿ ರೆಡಿಯಾಗಿರುತ್ತೆ. ಸೊ ಅಷ್ಟೊತ್ತಿಗೆ ನೋಡಿ ಇಲ್ಲಿ ಇಡ್ಲಿ ಬೆಂದಿದೆ ಅಂತ ನೋಡೋಣ. ನೋಡಿ ಇಡ್ಲಿ ಚೆನ್ನಾಗಿ ಬೆಂದಿದೆ. ನಮ್ಮ idli chutney ready to eat. ಮಧ್ಯಾಹ್ನದ ಊಟಕ್ಕೆ ನಾನು ಇಲ್ಲಿ ಬೆಂಡೆಕಾಯಿ ಪಲ್ಯಕ್ಕೋಸ್ಕರ ಬೆಂಡೆಕಾಯಿನ ಇಲ್ಲಿ ತೊಳೆದು ಒಂದು ಪಾತ್ರೆಯಲ್ಲಿ ನೀರು ಹಾಕಿಟ್ಟಿದ್ದೀನಿ. ಹಾಗೆ ಹೆಸರು ಕಾಳನ್ನ ರಾತ್ರಿ ನೆನೆಸಿದ್ದೆ, ಅದು ಇಲ್ಲಿ ಇಟ್ಕೊಂಡಿದ್ದೀನಿ. ಈಗ ಹೆಸರು ಕಾಳಿಂದ ನೀರನ್ನೆಲ್ಲ ಶೋಧಿಸಿ ಮುಕ್ಕಾಲು ಭಾಗದಷ್ಟು ನಾನು ಕುಕ್ಕರಲ್ಲಿಟ್ಟು ಉಪ್ಪು ಹಾಕಿ ಬೇಯಕ್ಕಿಟ್ಟಿದ್ದೀನಿ. ಇನ್ನೊಂದು ಕಾಲು ಭಾಗ ಉಳಿಸಿದ್ದೀನಲ್ಲ, ಅದು ನೀರನ್ನು ಚೆನ್ನಾಗಿ ಬಸಿದು ಇದೊಂದು ಬಟ್ಟೆ, ಈ ಕಾಟನ್ ಬಟ್ಟೆಗೆ ಹಾಕಿ ಒಂದು ಗಂಟು ಕಟ್ಟಿ ಚೆನ್ನಾಗಿ ಗಾಳಿ ಆಡದೆ ಇರೋ ಥರ ಗಂಟು ಕಟ್ಟಿ ಅದ್ರ ಮೇಲೆ ಭಾರ ಇಟ್ಟರೆ ನಮಗೆ ಒಂದು ದಿನ ಆದಮೇಲೆ ಅದು ಚೆನ್ನಾಗಿ ಮೊಳಕೆ ಬಂದಿರುತ್ತೆ. ನೋಡಿ ಈ ಥರ ಇಟ್ಟಿರ್ತೀನಿ. ಈಗ ಈ ತೊಳೆದಿರೋ ಬೆಂಡೆಕಾಯಿನ ಚೆನ್ನಾಗಿ ಒರೆಸ್ಕೊಂಡು ಈ ಎರಡು ಸೈಡನ್ನ ತೆಕ್ಕೊಂಡು ತೊಟ್ಟು ತುದಿನ ತೆಗೆದು ಸಣ್ಣಗೆ ಹೆಚ್ಕೊಳ್ತಾ ಇದ್ದೀನಿ. ಬೆಂಡೆಕಾಯಿ ನೋಡಿ ಹೆಚ್ಚಿದ್ ರೆಡಿಯಾಗಿದೆ. ಹಾಗೆ ಹೆಸರು ಕಾಳು ಬೆಂದಿದೆ. ಈಗ ನಾನು ಬಾಣಲೆಯಲ್ಲಿ ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ಎಣ್ಣೆನ ತಗೋಬೇಕು. ಸೊ ಈ ಹೆಚ್ಚಿರುವಂಥ ಬೆಂಡೆಕಾಯಿನ ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಅದು ಲೋಳೆ ಬಿಡಬೇಕಲ್ಲ. ಸೊ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಈ ಬೆಂಡೆಕಾಯಿನ ಹುರ್ಕೋಬೇಕು. ಈ ಕಡೆ ನಾನು ಉಸ್ಲಿಗೆ ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು ಹಾಗೆ ಕಾಯಿನ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ ಬೆಂಡೆಕಾಯಿ ಹೇಗೆ ಲೋಳೆ ಬಿಡ್ತಾ ಇದೆ ಅಂತ. ಸೊ ಹೀಗೆ ಚೆನ್ನಾಗಿ ಹುರಿತಾ ಇರಬೇಕು. ಈಗ ನಾನಿಲ್ಲಿ ಕಾಯಿನ ತೊಗೊಂಡಿದ್ದೀನಿ ನೋಡಿ, ಇದು ಕಾಯಿ ಫ್ರಿಜ್ಜಲ್ಲಿ ಇಟ್ಟಿದ್ದು. ಸೊ ಈ ಕಾಯಿ ಕರಟದಿಂದ ಸ್ವಲ್ಪ ಆಚೆ ಬಂದಂಗಿದೆ. ಚಾಕುವಿನಲ್ಲಿ ಸ್ವಲ್ಪ ಸೈಡಿಂದ ಹೆಬ್ಬಿದ್ರೆ ನಿಮಗೆ ಈಸಿಯಾಗಿ ಕಾಯಿ ಬೇರ್ಪಡು ಆಗುತ್ತೆ ಕರಟದಿಂದ. ನಾಲ್ಕು ಸೈಡು ಸ್ವಲ್ಪ ಹುಷಾರಾಗಿ ಮಾಡಬೇಕು, ಕೈ ಚುಚ್ಕೊಂಡ್ಬಿಡುತ್ತೆ. ಹುಷಾರಾಗಿ ತೆಕ್ಕೊಂಡ್ರೆ ಕಾಯಿ ಬಂದ್ಬಿಡುತ್ತೆ ನೋಡಿ ಈ ಥರ ಕರಟದಿಂದ. ಸೊ ಇದನ್ನು ನಾನು ಸಣ್ಣಗೆ ಹೆಚ್ಕೊಳ್ತಾ ಇದ್ದೀನಿ. ಇದು ಕಾಯಿ ನಮಗೆ ಬೆಂಡೆಕಾಯಿ ಪಲ್ಯಕ್ಕೆ ಹಾಗೆ ಉಸ್ಲಿಗೆ ಬೇಕಾಗಿರೋದ್ರಿಂದ ಆ ಕಾಯಿ ಹೆಚ್ಚಿಟ್ಕೊಂಡಾಗಿದೆ. ಈಗ ಮಿಕ್ಸಿ ಜಾರಿಗೆ ಈ ಹೆಚ್ಚಿರೋಂಥ ಕಾಯಿ ಹಾಗೆ ಇಲ್ಲಿ ಅರ್ಧ ಸ್ಪೂನ್ ಸಾಸಿವೆನ ಹಾಕ್ತಾ ಇದ್ದೀನಿ. ಹಾಗೆ ಎರಡು ಒಣಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಒಂದು ಬ್ಯಾಡ್ಗೆ ಒಂದು ಗುಂಟೂರು. ಹಾಗೆ ಈ ಹೆಚ್ಚಿರೋಂಥ ಕಾಯಿನ ಹಾಕ್ತಾ ಇದ್ದೀನಿ. ಇದೆಲ್ಲ ಹಾಕಿ ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ಈಗ ನೋಡಿ ಬೆಂಡೆಕಾಯಿ ಲೋಳೆ ಬಿಟ್ಟಿದೆ. ಈಗ ಹುಣಸೆ ರಸನ ಹಾಕ್ತಾ ಇದ್ದೀನಿ. ಹುಣಸೆ ರಸದಲ್ಲೂ ಸ್ವಲ್ಪ ನಾವು ಬೇಯಿಸಬೇಕು. ನೋಡಿ ಸ್ವಲ್ಪ ಲೋಳೆ ಉಳ್ಕೊಂಡಿದೆ. ಸೊ ಹುಳಿಲಿ ಸ್ವಲ್ಪ ಬೇಯಿಸ್ಕೋಬೇಕು. ಈಗ ಈ ಹೆಸರು ಕಾಳು ಬೆಂದಿದೆಯಲ್ಲ, ಇದನ್ನು ನಾನು ಶೋಧಿಸ್ಕೊಳ್ತಾ ಇದ್ದೀನಿ. ಈ ನೀರು ಬಂದಿದೆಯಲ್ಲ, ಅದನ್ನು ನಾನು ವೇಸ್ಟ್ ಮಾಡಲ್ಲ.
ನೋಡಿ, ಇಲ್ಲಿ ಬೆಂಡೆಕಾಯಿ ಚೆನ್ನಾಗಿ ಬೆಂದಿದೆ ಹುಣಸೆ ರಸದಲ್ಲಿ. ಈಗ ನಾವು ತರಿ ತರಿಯಾಗಿ ರುಬ್ಬಿರೋಂಥ ಕಾಯಿನ, ಈ ಮಿಶ್ರಣನ ಈ ಬೆಂಡೆಕಾಯಿ ಬೆಂದಿರುತ್ತಲ್ಲ ಅದಕ್ಕೆ ಹಾಕ್ತಾ ಇದ್ದೀನಿ. ಕಾಯಲ್ಲಿ ಸ್ವಲ್ಪ ಬೇಯಬೇಕು. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಅರಿಶಿಣನ ಹಾಕ್ತಾ ಇದ್ದೀನಿ. ಇದನ್ನು ಹಾಕಿ ಆಮೇಲೆ ಕೊನೆಯಲ್ಲಿ ಈ ಕರಿಬೇವು ಹಾಕಿದ್ನಲ್ಲ ಅದು ಇವಾಗ ಹಾಕ್ತಾ ಇದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, ಹೆಸರು ಕಾಳನ್ನ ನಾನು ಶೋಧಿಸಿದ್ದೀನಲ್ಲ, ಈರುಳ್ಳಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಬಾಣಲೆಯಲ್ಲಿ ಎಣ್ಣೆ ಹಾಕಿದ್ದೀನಿ, ಅದು ಕಾದಿದೆ. ಅದಕ್ಕೆ ಸಾಸಿವೆ ಹಾಕ್ತಾ ಇದ್ದೀನಿ. ಸಾಸಿವೆ ಸಿಡಿದ್ಮೇಲೆ ಈ ಕರಿಬೇವು ಹಾಗೆ ಈರುಳ್ಳಿಯನ್ನು ಹಾಕಿ ಒಂದ್ಸತಿ ಚೆನ್ನಾಗಿ ಹುರ್ಕೋಬೇಕು. ಆಮೇಲೆ ಉಪ್ಪು ಹಾಕ್ತಾ ಇದ್ದೀನಿ. ಸೊ ಈರುಳ್ಳಿ ನೀರು ಬಿಡುತ್ತೆ ಅಂತ ಹೇಳಿದ್ನಲ್ಲ ಉಪ್ಪು ಹಾಕಿದ್ರೆ. ಸೊ ಉಪ್ಪು ಹಾಕಿ ಒಂದ್ಸತಿ ಫ್ರೈ ಮಾಡ್ಕೋಬೇಕು. ಆವಾಗ ಈರುಳ್ಳಿ ಬೇಗ ಬೆಂದ್ಬಿಡುತ್ತೆ. ನೋಡಿ, ಬೆಂದಿದೆ. ಈಗ ಅರಿಶಿನ ಹಾಕ್ತಾ ಇದ್ದೀನಿ. ಅರಿಶಿನ ಹಾಕಿ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂಚೂರು ಈರುಳ್ಳಿ ಬೇಯಬೇಕು. ಸೊ ಅದಾದಮೇಲೆ ಈ ಹೆಸರು ಕಾಳು ಬೇಯಿಸಿದ್ನೆಲ್ಲ ನೀರು ಅದನ್ನು ಹಾಕ್ಕೊಂಡ್ರೂ ಆಗುತ್ತೆ. ಯಾಕೆಂದರೆ ನಾನು ಎಣ್ಣೆ ಜಾಸ್ತಿ ಹಾಕಿರಲ್ಲ, ಹಾಗಾಗಿ. ಸೊ ಈ ತರಿ ತರಿಯಾಗಿ ರುಬ್ಬಿರೋಂಥ ಮಿಶ್ರಣ ಕಾಯಿಂದನ್ನು ಹಾಕ್ತಾಯಿದ್ದೀನಿ. ಸೊ ಇದು ಹಾಕಿ ಮಿಕ್ಸ್ ಮಾಡಿದಾಗ ನೀರಿನ ಅಂಶ ಎಲ್ಲ ಹಿಂಗೆ ಹೋಗಿರುತ್ತೆ. ನೋಡಿ, ನಾನು ಹೆಸರು ಬೇಳೆ ನೀರು ಹಾಕಿದ್ನಲ್ಲ, ಸೊ ಅದೆಲ್ಲ ಹಿಂಗಿದೆ. ಈಗ ಹೆಸರು ಕಾಳನ್ನ ಹಾಕ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈರುಳ್ಳಿ, ಕಾಯಿ ತುರಿ ಇದೆಲ್ಲ ಮಿಕ್ಸ್ ಆಗಬೇಕಲ್ಲ ಹೆಸರು ಕಾಳು ಜೊತೆ. ಸೊ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೊನೆಯಲ್ಲಿ ಸಣ್ಣದಾಗಿ ಹೆಚ್ಚಿರೋಂಥ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ಹಾಗೆ ಸ್ಟವ್ನ ಆಫ್ ಮಾಡಿ ಅರ್ಧ ಹೋಳು ನಿಂಬೆ ರಸನ ಹಾಕ್ತಾ ಇದ್ದೀನಿ. ಸೊ ನಿಂಬೆ ರಸನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಹೆಸರು ಕಾಳು ಉಸ್ಲಿ ರೆಡಿ ಟು ಸರ್ವ್. ಇಲ್ಲಿ ನೋಡಿ, ನಮ್ಮ ಬೆಂಡೆಕಾಯಿ ಪಲ್ಯನೂ ರೆಡಿಯಾಗಿದೆ, ಹೆಸರು ಕಾಳು ಉಸ್ಲಿನೂ ರೆಡಿಯಾಗಿದೆ. ಸೊ ಈ ಹೆಸರು ಕಾಳು ಬೇಯಿಸಿರೋ ನೀರು ಇರುತ್ತಲ್ಲ, ಇದು ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿರ್ತೀವಿ, ಉಪ್ಪು ಉಪ್ಪಿರುತ್ತೆ. ಹಾಗಾಗಿ ಅದಕ್ಕೆ ಸ್ವಲ್ಪ ನಿಂಬೆ ರಸ ಹಾಗೆ ಇನ್ನೂ ಒಂದು ಸ್ವಲ್ಪ ನೀರನ್ನ ಹಾಕಿ ಒಂದು ಲೋಟ ಆಗೋಷ್ಟು ನೀರನ್ನ ಹಾಕಿದ್ರೆ ಹೆಸರು ಬೇಳೆ juice ready to drink.
Video ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you.